ವಾರಣಾಸಿಯ ವಿವಾದದ ಜ್ಞಾನವ್ಯಾಪಿ ಮಸೀದಿ ಈಗ ಮತ್ತೆ ಮುನ್ನೆಲೆಗೆ ಬಂದಿರುವಂತದ್ದು. ಈ ಕುರಿತಾಗಿ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಇದೆ. ಮತ್ತೆ ವಾರಣಾಸಿಯ ವಿವಾದದ ಜ್ಞಾನವ್ಯಾಪಿ ಮಸೀದಿ ಮುನ್ನೆಲೆಗೆ ಬಂದಿದೆ. ಜ್ಞಾನವ್ಯಾಪಿ ಮಸೀದಿ ಒಳಗೆ ಕನ್ನಡದ ಶಿಲಾಶಾಸನಗಳು ಪತ್ತೆಯಾಗಿರುವಂತದ್ದು. ರಾಷ್ಟ್ರಕೂಟ ಆಳ್ವಿಕೆಯ ಅರಸ ಮೂರನೆಯ ಗೋವಿಂದನಿಗೆ ಸೇರಿದಂತಹ ಶಾಸನ ಇದು. ದೇವಾಲಯಕ್ಕೆ ಬಾದಾಮಿ ಚಾಲುಕ್ಯರು ನೀಡಿದಂತಹ ಕೊಡುಗೆಗಳ ಉಲ್ಲೇಖ ಇಲ್ಲಿ ಇದೆ. ಕನ್ನಡದ ದೇವನಗರಿ ಹಾಗೂ ತೆಲುಗು ಸೇರಿದಂತೆ ಮೂವತ್ನಾಲ್ಕು ಶಾಸನಗಳು ಇಲ್ಲಿ ಖಚಿತವಾಗಿರುವಂತದ್ದು. ಶಾಸನಗಳು ಇರುವುದು ಖಚಿತಪಡಿಸಿದಂತಹ ಭಾರತೀಯ ಪುರಾತತ್ವ ಇಲಾಖೆ ಎಎಸ್ಐ ನೀಡಿದಂತಹ ವರದಿಯಲ್ಲಿ ದೇವಾಲಯಗಳು ಇರುವುದು ದೃಢವಾಗಿದೆ. ವರದಿ ಬಹಿರಂಗಪಡಿಸಿದ ಹಿಂದೂ ಪರ ವಕೀಲ ವಿಷ್ಣು ಶಂಕರ್ ಜೈನ್. ನೂರ ತೊಂಬತ್ ಮೂರರಲ್ಲಿ ಮಹಮ್ಮದ್ ಗೋರಿ ದೇವಾಲಯದ ಮೇಲೆ ಮೊದಲ ದಾಳಿಯನ್ನ ಸಾವಿರದ ನೂರ ತೊಂಬತ್ ಮೂರರಲ್ಲಿ ಮಹಮ್ಮದ್ ಗೋರಿ ದೇವಾಲಯದ ಮೇಲೆ ಮೊದಲ ದಾಳಿಯನ್ನ ನಡೆಸಿದ್ದ ಮೊಘಲ್ ದೊರೆ ಔರಂಗಜೇಬ. ವಾರಣಾಸಿಯ ವಿವಾದದ ಜ್ಞಾನವ್ಯಾಪಿ ಮಸೀದಿ ಮುನ್ನೆಲೆಗೆ ಬಂದಿರುವಂತದ್ದು. ಜ್ಞಾನವ್ಯಾಪಿ ಮಸೀದಿ ಒಳಗೆ ಕನ್ನಡದ ಶಿಲಾಶಾಸನಗಳು ಪತ್ತೆಯಾಗಿರುವಂತದ್ದು. ರಾಷ್ಟ್ರಕೂಟ ಆಳ್ವಿಕೆಯ ಅರಸ ಮೂರನೆಯ ಗೋವಿಂದನಿಗೆ ಸೇರಿದಂತಹ ಶಾಸನಗಳು ಇವು ಅಂತ ಖಚಿತಪಡಿಸಲಾಗಿದೆ. ಈ ಕುರಿತಾದಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ವೀರೇಶ್ ವೀರಪ್ಪ ನನ್ನೊಟ್ಟಿಗಿದ್ದಾರೆ. ಎಸ್ ವೀರೇಶ್, ಈ ಕುರಿತಾಗಿ ಏನೆಲ್ಲ ಮಾಹಿತಿ ಇದೆ ಕ್ಷಣಕ್ಕೆ?
ದೇವಾಲಯಗಳ ಮೇಲೆ ಮಾಡಿದ್ದಂತಹ ಒಂದು ಒಂದು ನಿಟ್ಟಿನ ಆ ಅವಹೇಳನಕಾರಿ ಮತ್ತು ಆಕ್ರಮಣಕಾರಿ ಇದು ಮೇಲಿಂದ ಮೇಲೆ ನಡೀತಾನೆ ಇತ್ತು. ಎಸ್ಪೆಷಲಿ ಈ ಸೆನ್ ಸೆಮಿಟಿಕ್ ಮತಗಳು ಅಂತ ಏನಿದಾವೋ ಆ ಸೆಮಿಟಿಕ್ ಮತಗಳಿಂದ ಭಾರತದ ಹಿಂದೂ ಸಮಾಜದ ಮೇಲೆ ಸಾಕಷ್ಟು ದೇವಸ್ಥಾನಗಳ ಮೇಲೆ, ಎಸ್ಪೆಷಲಿ ನಾಲ್ ಈ ರೀತಿಯಾದಂತಹ ಒಂದು ಶಿವನ ದೇವಸ್ಥಾನದ ಮೇಲಾಗಿರಬಹುದು, ಹಂಪಿ ದೇವಸ್ಥಾನಗಳ ಮೇಲಾಗಿರಬಹುದು, ನಿಮ್ ನಿಮಗೆ ಗೊತ್ತೇ ಇರುತ್ತೆ, ನಾಲ್ಕರಿಂದ ಅಂದ್ರೆ ನಾಲ್ಕು ಸಾವಿರದಿಂದ ನಲವತ್ತು ಲಕ್ಷ ದೇವಸ್ಥಾನಗಳ ಮೇಲೆ ದಾಳಿ ನಡೆಸಲಾಗಿರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ದಾಖಲಾತಿಗಳು ನಮ್ಮ ಹತ್ರ ಇದೆ. ಎಸ್ಪೆಷಲಿ ಇವಾಗ ಜ್ಞಾನವಾಪಿಗೆ ಕನ್ನಡದ ನಂಟಿರುವಂತಹದ್ದು ನಿಮಗೆ ಈ ಮೊದಲೇ ಸಾಕಷ್ಟು ಬಾರಿ Edens News ಮಾಹಿತಿಯನ್ನ ಕೊಟ್ಟಿರುತ್ತೆ. ದಕ್ಷಿಣ ಪಥೇಶ್ವರನ ಆಡಳಿತದ ಹಿಂದೆಯೂ ಕೂಡ ಇಡೀ ವಿಶ್ವದಲ್ಲಿ ಕನ್ನಡಿಗರ ಆ ಧೈರ್ಯ, ಸಾಹಸ ಎಲ್ಲವೂ ಇತ್ತು ಅನ್ನುವಂಥದ್ದಕ್ಕೆ ಇದೊಂದು ಬಹುದೊಡ್ಡ ಸಾಕ್ಷಿ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಎಸ್ಪೆಷಲಿ ಸಿಕ್ಕಿರುವಂತಹ ಮೂವತ್ತ ನಾಲ್ಕು ಶಿಲಾ ಶಾಸನಗಳಲ್ಲಿ ಕನ್ನಡವೂ ಕೂಡ ಒಂದು ಶಾಸನವಾಗಿ ಇರುವಂತಹದ್ದು ಇವಾಗ ಜ್ಞಾನವಾಪಿ ಆ, ನಮ್ಮ ವಕೀಲರಿಂದ ಅಥವಾ ಹಿಂದೂ ಧರ್ಮದ ವಕೀಲರಿಂದ ಇದೀಗ ಹೊರಗಡೆ ಬಂದಿರುವಂತದ್ದು. ಎಸ್ಪೆಷಲಿ ಆ ದೇವಸ್ಥಾನಗಳಾದಂತಹ ಆ, ಆ ದೇವಸ್ಥಾನದಲ್ಲಿ ಸಿಕ್ಕಿರುವಂತಹ ಶಾಸನದಲ್ಲಿ ಜನಾರ್ದನ ಅನ್ನುವಂತಹ ಮತ್ತು ರುದ್ರ ಹಾಗೆ ಉಮೇಶ್ವರ ಅನ್ನುವಂತಹ ಹೆಸರುಗಳಿನ ಶಾಸನಗಳು ಲಭ್ಯವಾಗಿದೆಯಲ್ಲ, ಅದು ಬಹಳ ಪ್ರಮುಖವಾಗಿರುವಂತಹದ್ದು ಮತ್ತು ಕನ್ನಡಿಗರಿಗೆ ಹೆಮ್ಮೆ ತರುವಂತಹ ವಿಚಾರ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ ಅನುಷ್.
ಎಸ್, ಈಗ ಯಾವ ವಿಚಾರಗಳಿಗೆ ಈಗ ಮುನ್ನೆಲೆಯಲ್ಲಿ ಇದೆ ಅಂತ ಈ ಮಸೀದಿ?
ನಿಮ್ ಕ್ವಶನ್ ನನಗೆ ಸ್ಪಷ್ಟವಾಗಿ ಅರ್ಥ ಆಗಲಿಲ್ಲ.
ಈಗ ಶಿಲಾಶಾಸನ ದೊರೆತಿದೆ ಅಲ್ವಾ, ಇದೊಂದೇ ವಿಷಯಕ್ಕೆ ಮುನ್ನೆಲೆ ಅಲ್ಲಿ ಇದೆಯಾ ಅಥವಾ ಬೇರೆ ಬೇರೆ ಏನಾದ್ರೂ ಉತ್ಖನನಗಳು ಸಿಕ್ಕಿದ್ಯಾ ಇಲ್ಲಿ?
ಇಲ್ಲ ಅನುಷ, ಸಾವಿರದ ನೂರ ತೊಂಬತ್ತ ಮೂರರಿಂದಲೂ ಕೂಡ ಈ ದೇವಸ್ಥಾನದ ಮೇಲೆ ಸತತವಾಗಿ ಮುಸಲ್ಮಾನರು ಅಥವಾ ಮುಸಲ್ಮಾನ ದೊರೆಗಳು ಸಾಕಷ್ಟು ಬಾರಿ ದಾಳಿಯನ್ನ ಮಾಡಿದ್ರು, ಹಾಗೆ ಕೊಳ್ಳೆ ಹೊಡೆದಿದ್ರು, ಹಾಗೆ ಆಕ್ರಮಣಗಳನ್ನ ಮಾಡಿದ್ರು. ಇದೀಗ ಆ ರಾಮ ಜನ್ಮಭೂಮಿಯ ನಂತರ, ರಾಮ ಜನ್ಮಭೂಮಿಯ ರಾಮಲಲ್ಲನ ಪ್ರತಿಷ್ಠಾಪನೆಯ ನಂತರ ಇದೀಗ ಮತ್ತೊಮ್ಮೆ ಕೋರ್ಟಿನ ಮೂಲಕವಾಗಿ ಮತ್ತೊಂದು ಹಿಂದೂ ಸನಾತನ ಧರ್ಮದ ಅಥವಾ ಹಿಂದೂ ಸನಾತನ ಧರ್ಮಕ್ಕೆ ಸಂಬಂಧಪಟ್ಟಿದ್ದಂತಹ ಒಂದು ದೇವಸ್ಥಾನ ಮಸೀದಿಯಾಗಿ ಇತ್ತು ಅಥವಾ ಅಲ್ಲಿ ಈ ಮೊದಲೇ ದೇವಸ್ಥಾನ ಇತ್ತು ಅನ್ನುವಂಥದ್ರ ಬಗ್ಗೆ ಇದೇನು ಗುಟ್ಟಾಗಿ ಉಳಿದಿರ್ಲಿಲ್ಲ ಅನುಷ. ಇದು ಬಹಳಷ್ಟು ವರ್ಷಗಳಿಂದಲೂ ಕೂಡ ಇದು ಗುಟ್ಟಾಗಿ ಉಳಿದಿದ್ದಂತಹ ಒಂದು ವ್ಯವಹಾರ ಅಥವಾ ವಿಚಾರ ಅಲ್ಲ. Because ಗೋಡೆಗಳ ಮೇಲೆಯೂ ಕೂಡ ಅಲ್ಲಿ ದೇವರುಗಳ ಕೆತ್ತನೆಗಳಿರ್ತಿತ್ತು. ಹಾಗೆ ಆ ಶಿಲಾ ವಿನ್ಯಾಸ ಇದೆಯಲ್ಲ, ಅದು ಅದಷ್ಟು ಹಿಂದೂ ಧರ್ಮದ ಹನನದ ಮೇಲೆ ನಿಂತಿದ್ದಂತಹ ಮುಸಲ್ಮಾನ್ ಒಂದು ಮಸೀದಿಯಾಗಿ ಹೊರಹೊಮ್ಮಿತ್ತು. ಅದಕ್ಕೆ ಸ್ಪಷ್ಟವಾದಂತಹ ಮತ್ತೊಂದು ಕಾರಣ ಏನಿತ್ತು ಅಂತ ಹೇಳಿದ್ರೆ, ಹಿಂದೂ ಸನಾತನ ಧರ್ಮದ ಮೇಲೆ ನಾವು ಯಾವ ರೀತಿಯಾಗಿ ದಾಳಿ ಮಾಡಿ ನಿಮ್ಮ ಹಿಂದೂ ಧರ್ಮವನ್ನ ನೆಲಸಮ ಮಾಡಿ ನಾವು ನಮ್ಮ ದೇವರನ್ನ ಅಲ್ಲಾಹುವನ್ನ ಇಲ್ಲಿ ಆ ಪ್ರತಿಷ್ಠಾಪಿಸಿದ್ದೇವೆ. ಅಂದ್ರೆ ಅವರು ಹಿಂದೂ ಧರ್ಮದಂತೆ ಯಾವುದೇ ದೇವರುಗಳನ್ನ ಅಥವಾ ಇನ್ಯಾವುದೇ ವಿಗ್ರಹಗಳನ್ನ ಪ್ರತಿಷ್ಠಾಪನೆ ಮಾಡೋದಿಲ್ಲ. ಆದ್ರೂ ಕೂಡ ನಮಾಜ್ ಮಾಡ್ಲಿಕ್ಕೆ ಒಂದು ಗುಂಬಸ್ಗಳನ್ನ, ಮೂರು ಗುಂಬಸ್ಗಳನ್ನ ಕೂರಿಸುವಂತಹ ಮೂಲಕವಾಗಿ ಹಿಂದೂ ಸನಾತನ ಧರ್ಮದ ಬಹುಮುಖ್ಯ ಬಹುಮುಖ್ಯ ವಾರಣಾಸಿಯ ಒಂದು ಶಿವನ ದೇವಸ್ಥಾನದಲ್ಲಿ ಆ ಮತ್ತೊಂದು ಸ್ಪಷ್ಟವಾದಂತಹ ಮಾಹಿತಿ ಕೊಡಬೇಕು ಅಂತ ಹೇಳಿದ್ರೆ ಅನುಷಾ, ಈ ಜ್ಞಾನ ವಾಸಿ ಅನ್ನುವಂತಹದ್ದು ಇದೆಯಲ್ಲ ಅಥವಾ ಜ್ಞಾನವಾಪಿ ಅನ್ನುವಂಥದ್ದು ಇದೆಯಲ್ಲ, ಇದಕ್ಕೂ ಮುಸಲ್ಮಾನರಿಗೂ ಸಂಬಂಧವೇ ಇಲ್ಲ. ಜ್ಞಾನವಾಪಿ ಅಂತ ಹೇಳಿದ್ರೆ ಜ್ಞಾನದ ಅರಿವು ಕೊಡುವಂತಹ ಸ್ಥಳ ಅಂತ.
ಅದೊಂದು ಸ್ಯಾನ್ಸ್ಕ್ರಿಟ್ ವರ್ಡ್. ಆ ಸ್ಯಾನ್ಸ್ಕ್ರಿಟ್ ವರ್ಡ್ ಅನ್ನ ತೆಗೆದುಕೊಂಡು ಬಂದು ಅದ್ರ ಮುಂದೆ ಮಸೀದಿ ಅಂತ ಹಾಕಿದ್ದು ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು ಬಹಳ ವರ್ಷಗಳಿಂದಲೇ ಇದು ಹಿಂದೂ ಸನಾತನ ಧರ್ಮದ ಒಂದು ದೇಗುಲವಾಗಿತ್ತು ಅಂತ. ಆದರೆ ಮಸೀದಿಯ ನಿರ್ಮಾಣ ಆಗಿದ್ರಿಂದ ಈ ಹಿಂದೆ ನಡೆದಿರುವಂತಹ ಅಥವಾ ಇತಿಹಾಸದಲ್ಲಿ ನಡೆದಿರುವಂತಹ ಒಂದಷ್ಟು ಹನನಗಳು ಈ ಈ ಈಗ ಇರುವಂತಹ ಮುಸಲ್ಮಾನರಿಗೂ ಸಂಬಂಧ ಇಲ್ಲ. ಅದನ್ನು ನಾವು ಬಹಳ ಸ್ಪಷ್ಟವಾಗಿ ಹೇಳಬೇಕಾಗ್ತದೆ. ಗೋರಿ ಇರಬಹುದು, ಮೊಹಮ್ಮದ್ ಇರಬಹುದು ಅಥವಾ ಅಕ್ಬರ್ ಇರಬಹುದು, ಅವರೆಲ್ಲರೂ ಮಾಡಿರುವಂತಹ ಕೆಲಸಗಳಿಗೆ ಇವತ್ತಿನ ನಮ್ಮ ಭಾರತದ ಮುಸಲ್ಮಾನರು ಕಾರಣ ಅಲ್ಲ. ಅಥವಾ ಅವರು ಯಾರ ಯಾರಿಗೋ ಬೈದ್ರೆ ಅಥವಾ ಯಾರಿಗೋ ನಾವು ಇಂತಹ ತಪ್ಪು ಮಾಡಿದ್ದಾರೆ ಅಂತ ಬೆಟ್ಟು ಮಾಡಿ ತೋರಿಸಿದ್ರೆ ನೊಂದುಕೊಳ್ಳುವಂತಹ ಅವಶ್ಯಕತೆಯೂ ಇಲ್ಲ. ಎಸ್ಪೆಷಲಿ ಈ ಜ್ಞಾನ ವಾಪಿ ಮಸೀದಿಯ ಐನೂರು ವರ್ಷಗಳ ಇತಿಹಾಸದ ಹಿಂದೆಯೂ ಕೂಡ ಅಥವಾ ಸಾವಿರ ವರ್ಷಗಳ ಇತಿಹಾಸದ ಹಿಂದೆಯೂ ಕೂಡ ಅಲ್ಲಿ ಹಿಂದೂ ದೇವಾಲಯ ಇತ್ತು. ಆ ಹಿಂದೂ ದೇವಾಲಯದ ವಿಚಾರದಲ್ಲಿ ಮುಸಲ್ಮಾನ್ ಧರ್ಮದ ಅಥವಾ ಮುಸಲ್ಮಾನ್ ಖಡ್ಗದ ಹನನಕ್ಕೆ ಒಳಗಾದಂತಹ ಒಂದು ದೇವಸ್ಥಾನ ಇದಾಗಿತ್ತು. ಈ ದೇವಸ್ಥಾನವನ್ನ ಉಳಿಸಿಕೊಳ್ಳಲು ಸತತ ವರ್ಷಗಳಿಂದ ಹಿಂದೂ ಸನಾತನ ಧರ್ಮಗಳು ಅಥವಾ ಸನಾತನಿಗಳು ಸಾಕಷ್ಟು ಹೋರಾಟಗಳನ್ನು ಮಾಡ್ಕೊಂಡ್ ಬಂದಿದ್ದಾರೆ, ಆದ್ರೆ ಲಭ್ಯವಾಗಿರ್ಲಿಲ್ಲ. ಇದೀಗ ಇದೀಗ ಸುಪ್ರೀಂ ಕೋರ್ಟಿನ ಆದೇಶದ ಮೂಲಕವಾಗಿ ಹೊರಬಿದ್ದಂತಹ I N I ಅಥವಾ I S I A S I A S I A S I ಕ್ಷಮಿಸಿ ಎ ಎಸ್ I ವರದಿಯ ಮೂಲಕವಾಗಿ ಲಕೋಟೆನಲ್ಲಿ ಕ್ಲೋಸ್ ಮಾಡಿ ಕೊಟ್ಟಿರ್ತಾರೆ. ಆದ್ರೆ ಕೋರ್ಟ್ ನೀವು ಎರಡೂ ಪಾರ್ಟಿಗಳಿಗೆ ಅದನ್ನ ಕೊಡಿ ಅಂತ ಹೇಳಿದಾಗ ಕೋರ್ಟ್ ಮೂಲಕವಾಗಿ ಹೊರಬಿದ್ದಂತಹ ವರದಿನಲ್ಲಿ ಬಹಳ ಸ್ಪಷ್ಟವಾಗಿ ಇದೆ, ಅದೊಂದು ಹಿಂದೂ ದೇವಾಲಯ. ಆ ಹಿಂದೂ ದೇವಾಲಯದಲ್ಲಿ ಒಂದು ಇಪ್ಪತ್ತ ನಾಲ್ಕು ಮೂವತ್ತ ನಾಲ್ಕು ಮೂವತ್ತ ನಾಲ್ಕು ಶಾಸನಗಳು ದೊರೆತಿದ್ದಾವೆ. ಆ ಮೂವತ್ತ ನಾಲ್ಕು ಶಾಸನಗಳಲ್ಲಿ ಒಂದು ಶಾಸನ ಕನ್ನಡದಲ್ಲಿ ಇದೆ, ಹಳಗನ್ನಡದಲ್ಲಿ ಇದೆ. ಆ ಹಳಗನ್ನಡದಲ್ಲಿ ಮೂರು ದೇವರುಗಳ ಹೆಸರುಗಳಿದ್ದಾವೆ. ಆ ರುದ್ರ ಅನ್ನುವಂತಹದ್ದಿರಬಹುದು, ಜನಾರ್ದನ ಅನ್ನುವಂತಹ ಹೆಸರಿರ್ಬೋದು, ಇಂತಹ ಹೆಸರುಗಳು ಉಲ್ಲೇಖ ಇರುವಂತದ್ದು. ಈ ಈ ಮೂಲಕವಾಗಿ ಗೊತ್ತಾಗುವಂಥದ್ದೇನಪ್ಪಾ ಅಂತ ಹೇಳಿದ್ರೆ, ಮತ್ತೊಮ್ಮೆ ಅಯೋಧ್ಯೆ, ಅಯೋಧ್ಯೆಯ ನಂತರ ಉತ್ತರ ಪ್ರದೇಶದಲ್ಲಿ ಮತ್ತೊಂದು ದೇವಸ್ಥಾನ ತಲೆ ಎತ್ತುವಂತಹ ಅವಕಾಶಗಳು ಇದ್ದಾವೆ ಅನ್ನುವಂತಹದ್ದು ಇದೀಗ ಸ್ಪಷ್ಟ. ಮತ್ತು ರಾಜ್ಯ ರಾಜಕೀಯದಿಂದ ಹಿಡಿದು ರಾಷ್ಟ್ರ ರಾಜಕೀಯದವರೆಗೆ ಮತ್ತೊಮ್ಮೆ ಟ್ರಂಪ್ ಕಾರ್ಡ್ ಆಗಿ ಈ ಜ್ಞಾನವಾಪಿ ಮಸೀದಿ ಅಥವಾ ದೇವಾಲಯ ಟ್ರಂಪ್ ಕಾರ್ಡ್ ಆಗಿ ಉಪಯೋಗಿಸ್ಲಿಕ್ಕೆ ಭಾಜಪಗೆ ಅಥವಾ ಕಾಂಗ್ರೆಸ್ಸಿಗರಿಗೆ ಅಥವಾ ಇನ್ಯಾವುದೇ ಅಲ್ಲಿಯ ಸ್ಥಳೀಯ ಪಕ್ಷಗಳಿಗೆ ಒಂದು ಅವಕಾಶ ನೀಡುವಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಅನ್ಸುತ್ತೆ ಅನುಷಾ.
ಎಸ್, ಈಗ ಹಿಂದೂಪರ ವಕೀಲರಾದಂತಹ ವಿಷ್ಣು ಶಂಕರ ಜೈನ್ ಅವರು ವರದಿಯಲ್ಲಿ ಏನಂತ ಉಲ್ಲೇಖವನ್ನ ಮಾಡಿದ್ದಾರೆ ಈ ಕುರಿತಾಗಿ?
ಆ ವಕೀಲರ ಉಲ್ಲೇಖ ಅನ್ನುವಂತಹದ್ದೇನಿಲ್ಲ, ವಕೀಲರ ಹೇಳಿಕೆ ಅನ್ನುವಂಥದ್ದು ಇದೆ. ವಕೀಲರು ಏನ್ ಹೇಳ್ತಾ ಇದ್ದಾರೆ, ನಾವು ಈ ಮುಂಚೆಯೇ ಪ್ರನೌಟ್ ಅಥವಾ ಪ್ರಾರ್ಥನಾ ಪತ್ರ ಏನು ಕೊಡ್ಲಾಗಿತ್ತು, ಆ ಪತ್ರದಲ್ಲಿ ನಾವು ಬಹಳ ಸ್ಪಷ್ಟವಾಗಿ ಹೇಳಿದ್ವು, ಇದೊಂದು ಭಾರತೀಯ ಹಿಂದೂ ಸನಾತನ ಧರ್ಮಕ್ಕೆ ಸಂಬಂಧಪಟ್ಟಂತಹ ದೇಗುಲ ಆಗಿದೆ. ಈ ದೇಗುಲದಲ್ಲಿ ಮುಸಲ್ಮಾನರ ಹನನಕ್ಕೆ ಅಥವಾ ಭ್ರಷ್ಟಾಚಾರ ಅಂದ್ರೆ ಒಂದು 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 ರೀತಿಯಾದಂತಹ ತುಷ್ಟೀಕರಣದ ಹಿನ್ನೆಲೆಯಲ್ಲಿ ಮುಸಲ್ಮಾನ್ ತುಷ್ಟೀಕರಣಕ್ಕೆ ಒಳಗಾಗಿರುವಂತಹ ಕೆಲ ಸರ್ಕಾರಗಳ ಅನ್ಯತಾ ಭಾವನೆಗಳಿಂದಾಗಿ ಇಂತಹದ್ದೊಂದು ಕೃತ್ಯ ನಡೆದಿದೆ. ದಯವಿಟ್ಟು ನಮ್ಮ ದೇವಸ್ಥಾನವನ್ನ ಮತ್ತೊಮ್ಮೆ ನಮಗೆ ಕೊಡಿಸುವಂತಹ ಕೆಲಸ ಸುಪ್ರೀಂ ಕೋರ್ಟ್ನಿಂದ ಆಗಬೇಕು. ಹೇಗೆ ನಮಗೆ ಅಯೋಧ್ಯೆಯಲ್ಲಿ ರಾಮಲಲ್ಲನ ಪ್ರತಿಷ್ಠಾಪನೆಗೆ ಅವಕಾಶ ಸಿಕ್ತೋ, ಆಸ್ it is ಜ್ಞಾನವಾಸಿನಲ್ಲಿಯೂ ಕೂಡ ಜ್ಞಾನವಾಪಿನಲ್ಲಿಯೂ ಕೂಡ ನಮ್ಮ ಶಿವನ ಪ್ರತಿಷ್ಠಾಪನೆಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನುವಂಥದ್ದು ಅವರ ಹೇಳಿಕೆಯಾಗಿತ್ತು. ಅನುಷ.
ಎಸ್, ಧನ್ಯವಾದಗಳು ವೀರೇಶ್ವರಪ್ಪ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಈಗ ಮತ್ತೆ ವಾರಣಾಸಿಯ ವಿವಾದ ಈಗ ಮುನ್ನೆಲೆಗೆ ಬಂದಿರುವಂತದ್ದು. ಜ್ಞಾನವ್ಯಾಪಿ ಮಸೀದಿಯಲ್ಲಿ ಈಗ ಶಾಸನಗಳು ದೊರೆತಂತ ಹಿನ್ನೆಲೆಯಲ್ಲಿ ಈಗ ಶಿಲಾಶಾಸನಗಳು ಪತ್ತೆಯಾಗಿರುವಂತದ್ದು ದೊರೆತಂತ ಹಿನ್ನೆಲೆಯಲ್ಲಿ ಮತ್ತೆ ಈಗ ಮುನ್ನೆಲೆಗೆ ಬಂದಿರುವಂತದ್ದು ರಾಷ್ಟ್ರಕೂಟ ಆಳ್ವಿಕೆಯ ಅರಸ ಮೂರನೆಯ ಗೋವಿಂದನಿಗೆ ಸೇರಿದಂತಹ ಶಾಸನಗಳು ಇವು ಅಂತ ರುಜುವಾತಾಗಿದೆ.
ಕ್ಲಮ್ಸಿ ಆಯ್ತಾ ಅಂತ.
ದೇವಾಲಯಕ್ಕೆ ಬಾದಾಮಿ ಚಾಲುಕ್ಯರು ನೀಡಿದಂತಹ ಕೊಡುಗೆ ಇದು ಅಂತ ಉಲ್ಲೇಖ ಕೂಡ ಆಗಿದೆ. ಈ ಶಾಸನಗಳಲ್ಲಿ ಕನ್ನಡ, ದೇವನಗಿರಿ ದೇವನಗಿರಿ ತೆಲುಗು ಸೇರಿದಂತೆ ಮೂವತ್ನಾಲ್ಕು ಶಾಸನಗಳು ಇರುವುದು ಖಚಿತವಾಗಿದೆ.